ಆಗೋದು ಭಾರತದ್ದು ಅಂದ್ರೆ ಯೋಗ ಅಂತ ಅನ್ಕೊಂಡಿದ್ದೀವಿ. ಸೊ ಆ ಪ್ರಯುಕ್ತ ಕನ್ನಡ ಜಾನಪದ ಪರಿಷತ್ತು ಕಳಸ ಘಟಕದ ವತಿಯಿಂದ ಇವತ್ತು ನಾವಿಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ನಮ್ಮ ಜಾನಪದ ಪರಿಷತ್ ಅಧ್ಯಕ್ಷರಾದ ಸರಿತಣ್ಣವರು ಬರಬೇಕು, ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ತೀನಿ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಈ ಅರ್ಕೋಡು ಮನೆತನದ ಅಂಜನಾದೇವಿ ಮೇಡಮ್ ಅವರು ಬರಬೇಕು ಅಂತ ಹೇಳಿ ಕೇಳ್ಕೊಂತೀವಿ. ಪರಿಷತ್ನ ಮಹಿಳಾ ಘಟಕದ ಅಧ್ಯಕ್ಷರಾದ ಸುಜಯ ಮೇಡಮ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ತೀವಿ.
ಗಣೇಶಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ತಾಯ ಗೋದಯ ಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರತಿಷ್ಠಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಈಗ ವೇದಿಕೆಗೆ ಎಲ್ಲರನ್ನ ಸ್ವಾಗತಿಸಲಿದ್ದಾರೆ ಪ್ರಕಾಶ್ ಹೇಳ್ತಾರೆ.
ಕನ್ನಡ ಜಾನಪದ ಪರಿಷತ್ ಕಳಸ ಘಟಕ, ಕಳಸ ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ಅಜಿತ್ ಪ್ರಸಾದ್ ಅವರಿಗೆ ಈ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಮಹಿಳಾ ಘಟಕದ ಅಧ್ಯಕ್ಷರಾದ ವಿಜಯ ಸದಾನಂದ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಹಾಗೆ ಹಿರಿಯರು ಮತ್ತು ಯೋಗ ಗುರುಗಳಾದಂಥ ಅಂಜನಾ ದೇವಿಯವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಇನ್ನೊಬ್ಬ ಯೋಗ ಗುರು ಪ್ರೇಮ್ ಕುಮಾರ್ ಸರ್ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಹಾಗೆ ಪತ್ರಕರ್ತರು ಮತ್ತು ಜಾನಪದ ಪರಿಷತ್ ಘಟಕದ ಸದಸ್ಯರಾದ ಸುರೇಶ್ ಸುವರ್ಣ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎಲ್ಲ ಘಟಕದ ಸದಸ್ಯರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಯೋಗದ ಬಗ್ಗೆ ಒಂದು ವಿಸ್ತಾರವಾಗಿ ಪ್ರಾಸ್ತಾವಿಕವಾಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿಕೊಡ್ಬೇಕು ಅಂತ ಹೇಳಿ ವೇದಿಕೆ ಮೇಲೆ ಎಲ್ಲ ಅತಿಥಿಗಳನ್ನ ಕೇಳ್ತೀನಿ.
ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ अमृतङ्गमय। ॐ शान्ति शान्ति शान्तिः।
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ.
ಈ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಹಾಗೂ ಅವರಿಗೆ ಒಂದೆರಡು ಯೋಗನೂ ಕೂಡ ಮಾಡಿಸ್ಬೇಕು ಅಂತ ಹೇಳ್ಕೊಂಡು ಕೇಳ್ಕೊತಾ ಇದೀವಿ ಎಲ್ಲರೂ. ಪ್ರಾಸ್ತಾವಿಕ ಮಾತನಾಡಬೇಕು ಅಂತ ಹೇಳಿ ಪ್ರೇಮ್ ಸರ್ ಅವ್ರನ್ನ ಕೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಯೋಗ ಮಾಡ್ಸಕ್ ಆಗೋದಿಲ್ಲ, ಯಾಕಂದ್ರೆ ಜಾಗ ಇಲ್ಲ, ಮತ್ತೆ ಅದಕ್ಕೆ ಸರಿಯಾದ ಮಾಡ್ತೇನೆ ಅಷ್ಟೇ ಸಾಕು. ನೋಡಿ, ಮನುಷ್ಯನಿಗೆ ಈ ದೇಹ ಎಷ್ಟು ಇಂಪಾರ್ಟೆಂಟ್ ಅಂತ, ಎಷ್ಟು ಮುಖ್ಯ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು. ದೇಹ ಒಂದು ಇಲ್ಲದೆ ಹೋದ್ರೆ ನಿಮಗೆ ಏನು ಮಾಡೋಕ್ಕಾಗೋದಿಲ್ಲ. ಆದುದರಿಂದ ನೀವು ಈ ದೇಹವನ್ನು ನಮ್ಮ ಹಿಂದಿನ ಋಷಿಮುನಿಗಳಾಗಲಿ ಸಂಶೋಧನೆ ಪ್ರಕಾರ ಮಾಡಿದಂತಹ ಈ ಯೋಗವನ್ನ ನಾವು ನಿಮಗೂ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಪ್ರಸಾರ ಆಗಿ ಹೋಗಿದೆ. ಎಲ್ಲರಿಗೂ ಗೊತ್ತಾಗಿದೆ. ಮಾಡರ್ನ್ ಯುಗದಲ್ಲಿ ಏನೆಲ್ಲ ಸೈನ್ಸ್ ಅಂತ ಇದೆಯಾ, ಅದರಲ್ಲಿ ಆಗೋದು ಕೂಡ ನಮ್ಮ ಯೋಗದಲ್ಲಿ ಆಗುತ್ತೆ. ಆದ್ರಿಂದ ಯೋಗವನ್ನ ಈಗ ಸಂಪೂರ್ಣವಾಗಿ ಜಗತ್ತಿನ ಲೆವೆಲ್ನಲ್ಲಿ ಎಲ್ಲರೂ ಒಪ್ಕೊಂಡಿದ್ದಾರೆ. ಅದರಿಂದ ನಾವು ಈ ಯೋಗದ ದಿನವನ್ನು ಖುಷಿಯಾಗಿ ನಾವು ಇಲ್ಲಿ ಆಚರಿಸ್ತೀವಿ. ಅದೇ ತರ 190 ದೇಶಗಳು ಕೂಡ ಆಚರಿಸ್ತಾ ಇದ್ದಾವೆ, ಅವರು ಈಗ ಮಾಡ್ತಾನೂ ಕೂಡ ಇದ್ದಾರೆ. ಆ ಯೋಗದ ಮಹತ್ವಗಳು ಬಹಳಷ್ಟಿದೆ. ಇಲ್ಲಿ ಬಹುಶಃ ಹೆಚ್ಚಿನವರಿಗೆಲ್ಲ ಯೋಗ ಅಂದ್ರೆ ಏನು ಅಂತ ಹೇಳಿ ಕೆಲವರಿಗೆ ಗೊತ್ತಾಗಿದೆ ಮತ್ತು ಬಹಳಷ್ಟು ವಿವರಣವಾಗಿ ಹೇಳಬೇಕಾಗಿದ್ದೇನಿಲ್ಲ ಅಂತ ಕಾಣುತ್ತೆ. ಯೋಗ ಮನುಷ್ಯನ ಚಿತ್ತವನ್ನು ಶುದ್ಧಿ ಮಾಡ್ತದೆ, ದೇಹವನ್ನು ಶುದ್ಧಿ ಮಾಡ್ತದೆ. ಈ ಎರಡು ಶುದ್ಧಿ, ಚಿತ್ತ ಶುದ್ಧಿ ಮತ್ತು ದೇಹ ಶುದ್ಧಿ, ಅವೆರಡು ಶುದ್ಧ ಇದ್ರೆ ನೀವು ಸಮಾಜದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಎಷ್ಟು ಮೇಲ್ಮಟ್ಟಕ್ಕೆ ಕೂಡ ಹೋಗ್ಬೋದು. ನೋಡಿ, ದೇಹದಲ್ಲಿ ಅಂಗ ಊನಾದ್ರೆ, ಚಿತ್ತ ಸ್ವಾಸ್ಥ್ಯ ಇಲ್ಲದೆ ಹೋದ್ರೆ ನೀವೇನು ಮಾಡೋಕ್ಕಾಗೋದಿಲ್ಲ. ನೀವು ಎಂತ ಶ್ರೀಮಂತಿಗಿರಲಿ, ನಿಮ್ಮಲ್ಲಿ ಎಷ್ಟು ಹಣ ಇರಲಿ, ಏನೇ ಬೇಕಾಗಿರಲಿ, ಆದ್ರೆ ನೀವು ಮೇಲ್ಮಟ್ಟಕ್ಕೆ ಹೋಗಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ನಿಮ್ಮ ದೇಹ ಮತ್ತೆ ಮನಸ್ಸು ಎರಡು ಚೆನ್ನಾಗಿ ಇಟ್ಟುಕೊಳ್ಳುವುದೇ ಯೋಗದ ಗುರಿ. ದೇಹದೊಂದಿಗೆ ನಿಮಗೆ ಬರೀ ದೇಹ ಮನಸ್ಸು ಮಾತ್ರ ಅಲ್ಲ, ಬಾಹ್ಯವಾದ ದೇಹದ ಸೌಂದರ್ಯ ಕೂಡ ಇದರಲ್ಲಿ ಬರ್ತದೆ. ಬಾಹ್ಯ ಸೌಂದರ್ಯ ಅಂದರೆ ಮುಖ, ದೇಹದ ಬೇರೆ ಬೇರೆ ಅಂಗಗಳು ಎಲ್ಲೆಲ್ಲಿ ಇರಬೇಕು, ಹೇಗೆ ಇರಬೇಕು, ಅದು ಯಾವ ತರ ಇರಬೇಕು ಅಂತ ಹೇಳೋದು ಕೂಡ ಯೋಗದಲ್ಲಿ ನಾವು ಸಂಪೂರ್ಣವಾಗಿ ಹೇಳ್ತೀವಿ. ನೋಡಿ, ಯೋಗ ಮಾಡಿದ ಮನಸ್ಸಿನ ಮುಖವನ್ನು ನೀವು ನೋಡಿದ್ರೆ ಅದು ಯಾವಾಗಲೂ ಹಸನ್ಮುಖವಾಗಿರ್ತದೆ, ಅದರಲ್ಲಿ ಒಂಥರದ ಕಳೆ ಇರ್ತದೆ. ವಿದ್ಯೆ ಬಂದ ಕೂಡಲೇ ಮನುಷ್ಯನ ಮುಖಕ್ಕೆ ಯಾವ ತರ ಕಳೆ ಬರ್ತದೋ ಅದೇ ತರ ಯೋಗ ಮಾಡಿದಾಗ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಮುಖದಲ್ಲಿ, ನಿಮ್ಮ ದೇಹದಲ್ಲಿ ಸೌಂದರ್ಯ ಬರ್ತದೆ. ಅದೇ ಕೆಲವರು ನನ್ನ ಹತ್ರ ಕೇಳ್ತಾರೆ, ಯೋಗ ಮತ್ತೆ ಜಿಮ್ನಾಸ್ಟಿಕ್ ಮಾಡ್ತಾರಲ್ಲ, ಗೊತ್ತಲ್ಲ ನಿಮಗೆ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಿದೆ ಅಂತ ಹೇಳಿ. ಅದು ಇನ್ನರ್ ಬಾಡಿಯನ್ನು ಟೈಟ್ ಮಾಡ್ತದೆ, ಔಟರ್ ಬಾಡಿನೂ ಟೈಟ್ ಮಾಡ್ತದೆ. ಇದು ಇನ್ನರ್ ಔಟರ್ ಎರಡೂ ಟೈಟ್ ಮಾಡ್ತದೆ, ಆದರೆ ಸೌಂದರ್ಯ ವೃದ್ಧಿ ಆಗ್ತದೆ. ಇನ್ನರ್ ಬಾಡಿ ನಿಮಗೆ ಟೈಟ್ ಆದರೆ, ಅಂದ್ರೆ ದೇಹದ ಒಳಭಾಗ ನಿಮಗೆ ಟೈಟ್ ಆದರೆ, ರಕ್ತ ಸಂಚಲನೆಗೆ ನಿಮಗೆ ತೊಂದರೆಯಾಗಿ ಅಲ್ಲಿ ನಿಮಗೆ ಕಾಯಿಲೆ ಬರುವ ಅಥವಾ ರಕ್ತದ ಹಿಡಿತ ಉಂಟಾಗಿ ನೀವು ಅಲ್ಲಿ ಅಸೌಖ್ಯ ಹೊಂದುವಂತಹ ಸಮಸ್ಯೆಗಳು ಬಹಳ ಇದೆ. ನಿಮಗೆ ಪುನೀತ್ ರಾಜ್ಕುಮಾರ್ ವಿಚಾರ ಕೇಳಿರ್ಬೋದು. ಅದು ಇಂಟರ್ನಲ್ ಬಾಡಿ ಎಕ್ಸರ್ಸೈಸ್ನಿಂದ ಆ ಮನುಷ್ಯ ಸಾಯಲಿಕ್ಕೆ ಕಾರಣ. ನಮ್ಮಲ್ಲಿ ಹಾಗಾಗೋದಿಲ್ಲ. ಇಂಟರ್ ಬಾಡಿ ಅಂದ್ರೆ ಒಳಗಡೆಯಿಂದ ಅಥವಾ ಹೊರಗಡೆ ಎಲ್ಲವೂ ಕೂಡ ಚೆನ್ನಾಗಾಗುತ್ತೆ, ಅದು ಸೌಂದರ್ಯವಾಗುತ್ತೆ. ಆಗ ನಾವು ಈ ಯೋಗದ ಬಗ್ಗೆ ಬಹಳ ಕುತೂಹಲ ಇಟ್ಟು ಯೋಗನೇ ಮಾಡುವುದು ಶ್ರೇಷ್ಠ ಅಂತೇಳಿ ಕೊನೆಯ ತೀರ್ಮಾನಕ್ಕೆ ನಾವೆಲ್ಲ ಬಂದಾಗಿದೆ. ನಾವಂತಲ್ಲ, ಇಡೀ ಜಗತ್ತು ಬಂದಾಗಿದೆ. ನಾನು ಮೊನ್ನೆ ಕೂಡ ಮಹಿಳಾ ಸಮಾಜದಲ್ಲಿ ಹೇಳುವಾಗ ಸಾಕಷ್ಟು ಕೆಲವರಿಗೆ ಹೇಳಿದ್ದೇನೆ, ಇಲ್ಲಿ ಮೊನ್ನೆ ಬಂದಿರುವುದು ಇದ್ದಾರೆ. ಜಾಗತಿಕ ಮಟ್ಟದಲ್ಲಿ ನಿಮಗೆ ಯಾವ ಕಾಯಿಲೆಗಳಲ್ಲಿ ಗುಣ ಆಗುದಿಲ್ವೋ ಅದು ಯೋಗದಲ್ಲಿ ಗುಣ ಆದಂತದ್ದು ಆಗಿದೆ. ಅದರಲ್ಲಿ ನೋಡಿ, ಅಮೆರಿಕದ ನಾಸಾ ಅಂತ ಒಂದು ಸಂಶೋಧನಾ ಕೇಂದ್ರ ಇದೆ. ನಿಮಗೆ ಗೊತ್ತಿರುವುದು, ಹೆಚ್ಚಿನ ವಿದ್ಯಾವಂತರಿಗೆಲ್ಲ ನಾಸಾದ ಬಗ್ಗೆ ಬಹಳಷ್ಟು ಚೆನ್ನಾಗಿ ಗೊತ್ತಿದೆ. ಅವರು ಅದರ ಬಗ್ಗೆ ಒಂದು ವಿಂಗ್ ಇಟ್ಟಿದ್ದಾರೆ. ವಿಂಗ್ ಅಂತ ಹೇಳಿದ್ರೆ ಒಂದು ಶಾಖೆಯನ್ನು ತೆರೆದಿದ್ದಾರೆ. ಆ ಶಾಖೆಯಲ್ಲಿ ಯೋಗದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ಅದನ್ನು ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಿದ್ದಾರೆ. ಆ ಸಂಶೋಧನೆ ಬಗ್ಗೆ ಬುಕ್ಸ್ ಪ್ರಿಂಟ್ ಆಗಿದೆ, ಎಲ್ಲ ಆಗಿದೆ. ಒಂದು ಉದಾಹರಣೆ ನಿಮಗೆ ಹೇಳ್ತೇನೆ ನೋಡಿ. ಸೂರ್ಯ ಮತ್ತು ಸೂರ್ಯನ ಬೆಳಕು, ನಾವು ಸೂರ್ಯ ನಮಸ್ಕಾರ ಅಂತ ಒಂದು ಮಾಡ್ತೀವಿ, ಸೂರ್ಯನಿಗೆ ಅರ್ಪಿಸುವಂತ ಒಂದು ಆ ಸೂರ್ಯ ನಮಸ್ಕಾರ. ಮುಸುಳಿಗೆ ಮತ್ತೆ ಬೈದಾಗ್ತದೆ. ಮೊದಲನೇ ಪ್ರಾಣಾಯಾಮ ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಒಂದಿದೆ. ಭಸ್ತ್ರಿಕಾ ಅಂದ್ರೆ ದೀರ್ಘವಾಗಿ ಉಸಿರು ತಗೊಳ್ಳೋದು, ದೀರ್ಘವಾಗಿ ಉಸಿರು ಬಿಡೋದು, ಅದು ಭಸ್ತ್ರಿಕಾ ಪ್ರಾಣಾಯಾಮ. ಆ ಭಸ್ತ್ರಿಕಾ ಪ್ರಾಣಾಯಾಮ ನೀವು ನಾನು ಹೇಳಿದಾಗ ಸ್ಟಾರ್ಟ್ ಮಾಡಿ, ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರು ತಗೊಳ್ಳಿ, ದೀರ್ಘವಾಗಿ ಬಿಡಿ, ತಗೊಳ್ಳಿ ದೀರ್ಘವಾಗಿ, ಕಣ್ಣು ಮುಚ್ಚಿರಿ, ದೀರ್ಘವಾಗಿ ಬಿಡಿ, ದೀರ್ಘವಾಗಿ ತಗೊಳ್ಳಿ, ಬಿಡಿ, ತಗೊಳ್ಳಿ, ಬಿಡಿ, ರಿಲ್ಯಾಕ್ಸ್. ಐಸತ್ತೆ ಸಾಕು. ಇದನ್ನು 5 ನಿಮಿಷ ಮಾಡಬೇಕು ನೀವು ಮನೆಯಲ್ಲಾದರೆ. ಈ ಭಸ್ತ್ರಿಕಾ ಪ್ರಾಣಾಯಾಮದಿಂದ ನಿಮಗೆ ಏನು ಲಾಭ ಅಂತ ಹೇಳಿದ್ರೆ, ನಿಮ್ಮ ಶ್ವಾಸಕೋಶದಲ್ಲಿ ನೀವು ಯಾವಾಗಲೂ ಉಸಿರಾಡಬೇಕಾದ್ರೆ 100ಕ್ಕೆ 100 ಶೇಕಡದಷ್ಟು ಗಾಳಿ ಇದರಲ್ಲಿ ತುಂಬಿಕೊಳ್ಳುವುದಿಲ್ಲ. ನಿಧಾನವಾಗಿ ಉಸಿರಾಡುವಾಗ ಅದು ಸ್ವಲ್ಪ ಸ್ವಲ್ಪ ತುಂಬಿಕೊಳ್ತದೆ. ಆ ಉಸಿರಿನ ಗತಿಗಳೆಲ್ಲ ವೇಗವಾಗಿರ್ತದೆ, ಕೆಲವು ನಿಧಾನವಾಗಿರ್ತದೆ, ಏರುಪೇರುಗಳಿರ್ತವೆ. ಭಸ್ತ್ರಿಕಾ ಪ್ರಾಣಾಯಾಮ ನೀವು ತಗೊಂಡಾಗ ನಿಮ್ಮ ಶ್ವಾಸಕೋಶದಲ್ಲಿ ಈ ಎಲ್ಲಾ ಶ್ವಾಸಕೋಶದ ಚೀಲಗಳು ತುಂಬಿ ಫುಲ್ ಶ್ವಾಸಕೋಶ ಪೂರ ಆಕ್ಸಿಜನ್ ತುಂಬುತ್ತೆ. ಆಕ್ಸಿಜನ್ ಗೊತ್ತಲ್ಲ ನಿಮಗೆ, ಏನಲ್ಲಿ? ಪ್ರಾಣವಾಯು. ಆ ಪ್ರಾಣವಾಯುಗಳು ನಮ್ಮ ರಕ್ತದೊಟ್ಟಿಗೆ ಸೇರ್ತದೆ. ಆ ರಕ್ತದಿಂದ ಇಡೀ ದೇಹಕ್ಕೆ ಹೋಗಿ ದೇಹ ಶುದ್ಧೀಕರಣ.
ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಯೋಗದ ವಿಶೇಷ ಅಂತ ಕಾಣಿದೆ. ಯೋಗದ ವಿಚಾರವಾಗಿ ನಮ್ಮ ಪ್ರೇಮಣ್ಣನವರು ಯೋಗ ವಿಚಾರ ತಿಳಿಸಿದ್ದಾರೆ. ಸುಲಭ ಸುಲಭವಾದ ಉಪಾಯ ಅಂತ ಹೇಳಿದ್ರೆ, ನಾವು ಏನು ಮಾಡಬೇಕಂದ್ರೆ ಬೆಳಿಗ್ಗೆ ಎದ್ದಾಗ ಅವ್ರು ಏನು ಹೇಳಿದ್ರು ಅದೇ ನಾನು ಮರುಕಳಿಸೋದಿಲ್ಲ. ಆದರೆ ಮನೆಯಲ್ಲಿ ಅವರವರ ಪದ್ಧತಿ ಪ್ರಕಾರ, ಅವರವರ ಮನಸ್ಸಿನ ಖುಷಿ ಪ್ರಕಾರ ಯೋಗದಲ್ಲಿ ಬರುವಂತಹ ಒಂದು ಪ್ರೋಗ್ರಾಮ್ ಇದೆ. ಆ ಪ್ರೋಗ್ರಾಮ್ನಿಂದ ನಾನೀಗ ಮಧ್ಯೆ ಮಧ್ಯದಲ್ಲಿ ತಿಳ್ಕೊಂಡಿದ್ದೆ. ಅದರಿಂದ ತುಂಬ ಉಲ್ಲಾಸವಾಗಿ ನನ್ನ ಜೀವನ ಹೇಗಾಯ್ತಂದ್ರೆ, ನನಗೆ ಪ್ಯಾರಲೈಸಿಸ್ 21 ವರ್ಷದ ಹಿಂದೆ 7 ದಿನಕ್ಕೆ ನನ್ನ ಅನಿಸಿಕೆ ಹೇಳ್ಕೊತಾ ಇದ್ದೀನಿ. ಯೋಗದ ವಿಚಾರ ಪ್ರೇಮಣ್ಣ ತಿಳಿಸಿದ್ದಾರೆ. 7 ದಿವಸಕ್ಕೆ ನನಗೆ ಕಳಸದಲ್ಲಿ ರವಿಶಂಕರ್ ಗುರೂಜಿಯವರು ಶಿಬಿರ ಇತ್ತು ಇಡೀ ನಮ್ಮ ಜಿಲ್ಲೆಗೆ. ಆವಾಗ ಕಾರ್ಕಳದ ರಾಧಾಶೆಣೈ ಅಂತೇಳಿ ಒಬ್ಬರು ಗುರು ಇದ್ರು. ಅವರು ಬಂದಾಗ ರವರೇನವರ ಮಗಳು ಸಿಂಧುದೇವಿ ಅವರು ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ನನ್ನ ಮಖ ನೋಡಿ, ಈಗ ಆಗಿದೆ ಅಲ್ಲ, ಏನ್ ಮಾಡ್ತಿದ್ದೆ ಮೀನಾಥ್ ಅಂದ್ರೆ ಭಾರಿ ಫ್ರೆಂಡ್ ನಮಗೆ. ಅವರು ಇಲ್ಲಿ ಒಂದು ಯೋಗ ಶಿಬಿರ ಬಂದಿದೆ ಹೋಗುವ, 21 ವರ್ಷದ ಹಿಂದೆ ಹೋದ್ವಿ. ಬೆಳಿಗ್ಗೆ ವಿಶ್ವರೂಪ ದರ್ಶನ ನಡೆಯುವ ದೇವಸ್ಥಾನಕ್ಕೆ ಹೋದ್ವಿ ಕೆಳಗಡೆ. ಅಲ್ಲಿ ನೋಡಿದಾಗ ಅಲ್ಲಿ ವಿಚಾರ ಮಾತಾಡಿ ಮಾರನೇ ದಿವಸ ನಾನು ಯೋಗಕ್ಕೆ ಸೇರಿದೆ. ಸೇರಿ ಅವರೇ ಅಪ್ಲಿಕೇಶನ್ ಎಲ್ಲ ಬರೆದು, ನನಗೇನು ತಿಳುವಳಿಕೆ ಇಲ್ಲ, ಆದರೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ನೀರು ಸುರಿಯುವುದಂತ ಹೇಳಿದ್ರೆ ಸುರಿಯುವುದು. 2 ವರ್ಷದಿಂದ ಕೂಲಿಂಗ್ ಗ್ಲಾಸ್ ಹಾಕೊಂತ ಇದ್ದೆ. ತುಂಬಾ ನಮ್ಮ ಹೊಸಗದ್ದೆ ಅಕ್ಷತ ಎಲ್ಲರಿಗೂ ಪರಿಚಯ. ಅವಳು ಮದುವೆ, ನಾನು ಮದುವೆಗೆ ಮುಂದಾಳತ್ವ ನಂದೇ ಇತ್ತು, ಆದ್ರೆ ಕೂಲಿಂಗ್ ಗ್ಲಾಸು ಮದುವೆನೇ ನೋಡಕ್ಕಾಗ್ತಿಲ್ಲ. ಅಂತಹ ಪರಿಸ್ಥಿತಿ 7 ದಿವಸಕ್ಕೆ ರವಿಶಂಕರ್ ಗುರುಜಿಯವರ ಯೋಗ ಶಿಬಿರಕ್ಕೆ ಸೇರಿ ನನಗೆ ವಾಸಿಯಾಗಿದೆ. ಅದೊಂದು ಅನಿಸಿಕೆ ನನ್ನ ಹೇಳ್ತಾ ಇದ್ದೇನೆ ಯೋಗದಿಂದ. ಮತ್ತೆ ನಾನು ಈಗ ಒಂದು ಸದ್ಯ ಪಿತ್ತಕೋಶದಲ್ಲಿ ಕಲ್ಲಿತ್ತು, ಅದು ಗುಣ ಆಗಿದೆ. ಸ್ಟೋನ್ ಇತ್ತು, ಗುಣ ಆಗಿದೆ ಯೋಗದಿಂದ. ಇವತ್ತಿಗೂ ಯೋಗ ಬಿಡುವುದಿಲ್ಲ. ಎಷ್ಟು ಕಷ್ಟವಾದರೂ ಬೆಳಿಗ್ಗೆ ನಾನು ಹೇಳುದು 3:45ಕ್ಕೆ ಎದ್ದು ಬಿಟ್ಟು ಇವರು ಹೇಳಿದಾಗೆ ನಾನು ಗಾಳಿ ನೀರನ್ನು ಕುಡಿತೇನೆ, ಇದು ಪಾದಾರದ ನೀರನ್ನು ಬೆಚ್ಚ ಬೆಚ್ಚ ಮಾಡಿ ಕುಡಿತೇನೆ. ಮತ್ತೆ ಇದರಲ್ಲಿ ವಾಕಿಂಗ್ ಮಾಡ್ತೇನೆ. ಎಷ್ಟು ಉಂಟು ಅಷ್ಟು 5 ಗಂಟೆ ತನಕ ವಾಕಿಂಗ್ ಮಾಡಿ 5 ಗಂಟೆಗೆ ಯೋಗ ಸ್ಟಾರ್ಟ್ ಮಾಡ್ತೇನೆ. ವಾಕಿಂಗು, ನೀರು ಕುಡಿದು ಮತ್ತೆ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ನಾನು, ಅದು ಯೋಗದಿಂದ. ಮತ್ತೆ ಬೆಂಗಳೂರಿನಲ್ಲಿ ಒಂದು 30 ಜನ ಸುಧಾರಿಗಳು ಇರ್ತಾರೆ. ಇವ್ರನ್ನ ಕರೆದೆ, ಸಂದರ್ಭ ಬಂದಿಲ್ಲ, ಹೋಗ್ಲಿಕ್ಕಾಗ್ಲಿಲ್ಲ. ಅವರಿಗೆ ಕ್ಲಾಸ್ ಮಾಡ್ತೀನಿ, ಮೊಬೈಲ್ ಒಳಗೆ ಕ್ಲಾಸ್ ಮಾಡ್ತೀನಿ. ಒಬ್ಬೊಬ್ಬರಿಗೆ ಒಂದೊಂದು ದಿವಸ ಒಂದೊಂದು ಯೋಗ.
ಈ ಯಾಕೆ ನಾನು ಹೇಳ್ತೀನಿ ಅಂದ್ರೆ, ಈ ಯೋಗದಿಂದ ಸಕಲೇಶ್ಪುರದಲ್ಲಿ ಒಬ್ರು ಲಿಂಗಾಯತರ ಫ್ಯಾಮಿಲಿ ಇದೆ. ನಾನು ಬೆಂಗಳೂರಿನಲ್ಲಿ ಬಂದು ಒಂದು 30, ನಾನು ಅಲ್ಲೊಂದು ಪಾರ್ಕ್ ಇತ್ತು ದಾಸರಳ್ಳಿ, ಅಲ್ಲಿ ಒಂದು ದಿವಸ ವಾಕಿಂಗ್ ಹೋಗ್ತಿದ್ದೆ ನಾನು. ನನ್ನ ಸೊಸೆ ಆರೈಕೆಗಂತ ಹೋಗಿದ್ದೆ. ಈ ಅನಿಸಿಕೆ ಯಾಕೆ ಅಂದ್ರೆ ಈ ಯೋಗದಲ್ಲಿ ಏನಿದೆ ಅನ್ನೋ ನಾನು ವಿಷಯ ಹೇಳ್ತಾ ಇದ್ದೀನಿ. ಅಲ್ಲಿ ಹೋದಾಗ ನಾನು ದಿನ ವಾಕಿಂಗ್ 4 ಗಂಟೆಗೆ ಹೋಗೋದು, ಓಪನಿಂಗ್ ಆಗ್ತಿತ್ತು ಪಾರ್ಕ್ ದಾಸರಳ್ಳಿ. ಒಂದ್ ದಿವಸ ಹೋದೆ, 2 ದಿವಸ ಹೋದೆ, ಹಿಂಗೆ ಹೋಗುವಾಗ ಒಂದು ಐದಾರು ಜನ ಒಟ್ಟಾದ್ರು. ನನ್ನ ಪಾಡಿಗೆ ನಾನು ಮಾಡ್ಕೊಂತಿದ್ದೆ, ನಾನು ಏನೇನು ಎಕ್ಸಸೈಸ್ ಮಾಡಿದ್ದು ಮಾಡ್ತೀನಿ, ಯಾಕೆ ಮಾತಾಡಲ್ಲ. ಒಂದು ಐದಾರು ಜನ ಬಂದರು. ಬಂದುಬಿಟ್ಟು ಕೇಳಿದ್ರು, ಮೇಡಮ್ ಮೇಡಮ್ ನೀವು ಯಾವ ಹೊರನಾಡ್ದು ಆ ಅನ್ನಪೂರ್ಣೇಶ್ವರಿ. ಹೌದು ಅಂತಂದ್ರು. ನೀವೀಗ ಹೇಳ್ತೀರಿ ನಮಗೆ ಕಲಿಸ್ತೀರಿ, ನಾವು ಫೀಸ್ ಕೊಡ್ತೀವಿ, ಫೀಸಿನ ಮಾತು ಕೇಳಿದ್ರೆ ನೀವು ಈ ಯೋಗಕ್ಕೆ ಬರಬೇಡಿ, ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತೀನಿ. ಇಲ್ಲ ನಮಗೊಂದು ತಿಂಗಳು ನಮಗೆ ನೀವು ಕಲಿಸ್ಬೇಕು ಇಲ್ಲ. ಒಬ್ರು SI section ಬಂದರು, ಅವ್ರಿಗೆ ಹೊಟ್ಟೆ ಯೋಗ ಹೊಟ್ಟೆ ಉದ್ದ ತುಂಬ ಇತ್ತು. ಹಾಗಾಗಿ ಅಲ್ಲಿ ಯೋಗ ನಾನೊಂದು 25 ದಿವಸ ಯೋಗ ಹೇಳಿದೆ. ಇವತ್ತಿಗೆ ಅವರೆಲ್ಲ ತುಂಬಾ ಆತ್ಮೀಯರಿದ್ದಾರೆ. ಮಳೆಯಲ್ಲಿ 2 ಗಂಟೆ ನಾನು ನಿಲ್ಲಿಸಿದ್ದೀನಿ. ಪ್ರೇಮಣ್ಣನ ಕರ್ಕೊಂಡು ಹೋಗುವ ಸಂದರ್ಭ ಬಂದಾಗ ಅಲ್ಲಿ ಬೆಂಗಳೂರಿನಲ್ಲಿ ಮಾಡಿದಾಗ ಒಬ್ರು ಲಾಯರ್ ಹೆಂಡತಿಗೆ ಇದು ತುಂಬಾ ಇಷ್ಟ, ಅದು ಗುಣ ಆಗಿದೆ. ಸಕಲೇಶಪುರದಲ್ಲಿ ಸಂಕ್ಷಿಪ್ತ ಹೇಳ್ತೀನಿ. ಸಕಲೇಶಪುರದಲ್ಲಿ ಒಂದು ಮಗು ಅಂಗವಿಲಾಸೆ, ಒಬ್ರು ಅವ್ರು ದೊಡ್ಡ ಶ್ರೀಮಂತರು, ಕೋಟ್ಯಾಧೀಶರು, ಇನ್ನಿದ್ರೆ ಇಲ್ಲಿ ನಮ್ಮನೆಗೂ ಬಂದಿತ್ತು. ಅವ್ರನ್ನ ಅನ್ನಪೂರ್ಣೇಶ್ವರಿ ಅವ್ರ ದೇವಸ್ಥಾನಕ್ಕೆ ಹೋಗ್ತಿದ್ರಂತೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಚಿಟ್ಟಿ ಜೋಯಿಸ್ರ ಕೈ ಹಿಡಿದು ಒಳಗೆ ಕರ್ಕೊಂಡು ಹೋಗಿದ್ದಾರೆ. ಆ ಯೋಗ ಅವಳು ಮಾಡಿಸ್ತಾ ಇದ್ದೀನಿ, ನಡೀತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ. ಇದೇ ಚಾವಡಿಲಿ ಬರ್ಸ್ಕೊಂಡು ಅವಳಿಗೆ ಇಲ್ಲೊಂದು ಸ್ವಲ್ಪ ಒಂದು ದಿವಸ ಎಕ್ಸರ್ಸೈಸ್ ಹೇಳಿದೆ, ಮತ್ತೆ ಇದೇ ಥರನೇ ಎಕ್ಸರ್ಸೈಸ್ ಹೇಳಿದೆ. ಈಗ ಮಾತಾಡ್ತಾಳೆ, ಅಮ್ಮ ಅಂತಾಳೆ. ಅದಕ್ಕೂ ಒಂದೊಂದು ಯೋಗ ಉಂಟು ಮಾತಾಡ್ಲಿಕ್ಕೂ. ಅವ್ರು ಹೇಳೋದು ಆ ಈ ಅದರ ಅನುಕರಣೆ ಮಾಡೋಕ್ಕಾಗುದಿಲ್ಲ. ಎಲ್ಲರಲ್ಲಿ ಯೋಗದಲ್ಲಿ ಮನುಷ್ಯನ ಆರೋಗ್ಯ ತುಂಬಾ ಇದೆ. ನಾನೇ ಸಾಕ್ಷಿ, ತುಂಬಾ ಕಾಯಿಲೆ ಇತ್ತು ನನಗೆ, ಈಗ ಏನೂ ಇಲ್ಲ, ಯಾವುದು ಆಪರೇಷನ್ ಆಗಿಲ್ಲ, ಯಾವ ಟ್ಯಾಬ್ಲೆಟ್ ತಿನ್ನುವುದಿಲ್ಲ. ಸ್ವಲ್ಪ ಗ್ಯಾಸ್ಟ್ರಿಕ್ ಬಂದ್ರೆ ಇಟ್ಕೊಂಡಿದ್ದಷ್ಟೇ, ಅದು ಆಹಾರ ಏನಾದ್ರು ವ್ಯತ್ಯಾಸ ಆದ್ರೆ. ಮತ್ತೆ ನಾವು ಚಾತುರ್ಮಾಸದಲ್ಲಿ ಈ ಸತಿ ಮಾಡೋಕ್ಕಾಗಲ್ಲ, ಮೌನ ವ್ರತ ತಗೊಂಡ್ತೀನಿ ನಾನು. ಯಾವ ಚಾತುರ್ಮಾಸದಲ್ಲಿ ಪ್ರಶಾಂತ್ ಸಾಗರ್ ಮಣಿಕುಮಾರ ಬಂದಾಗ 10 ವರ್ಷದಿಂದ ತಂದಿದೆ. ಮೌನನೂ ಒಳ್ಳೆಯದು ಯೋಗಕ್ಕಿದೆ. ಧ್ಯಾನ ಮಾಡ್ಲಿಕ್ಕೆ ತುಂಬಾ ಅಗತ್ಯ. ಧ್ಯಾನದಲ್ಲಿ ಕೂತಾಗ ನಾವು ಎಲ್ಲಿ ಇದ್ದೇವೋ ಅನ್ನೋ ನಮ್ಗೆ ಅನಿಸಿಕೆ ಬರಬೇಕು, ಅದು ಧ್ಯಾನ ಆಗುತ್ತೆ. ಇದರ ಧ್ಯಾನ ಆಗುತ್ತಿಲ್ಲ. ಇವ್ರು ಹೇಳೋ ಕ್ರಮಗಳೆಲ್ಲ ಇದೆ. ಈಗ ಏನಂದ್ರೆ ಇವರೆಲ್ಲರೂ ಮನೆಯಲ್ಲಿ ಯಾರು ಬೆಳಿಗ್ಗೆ ಯೋಗ ಮಾಡ್ಲಿಕ್ಕೆ ಬೇಜಾರಾಗುತ್ತೆ, ಯಾರು ಬೆಳಿಗ್ಗೆ ಹೇಳುದು ಮಕ್ಕಳನ್ನು ಕಳಿಸ್ಬೇಕು, ನಾವು ಮಾಡ್ಬೋದು ವಯಸ್ಸಾದವರು, ಇವ್ರು ಮಾಡ್ಬೋದು, ಇವ್ರು ಕಳಿಸಿದ್ದಾರೆ, ನಾಳೆ ಇನ್ನೊಂದು ಕ್ಲಾಸಿಗೆ ನಾನು ರೆಡಿ ಆಗ್ಬೇಕು, ಇದನ್ನ ಹೇಳ್ಬೇಕು, ಆ ರಿಸಲ್ಟ್ ಕೊಡ್ಬೇಕು ಅಂತ. ಆದ್ರೆ ಅದಕ್ಕೆ ಏನ್ ಗೊತ್ತಿ ಸುಲಭ ಅಂದ್ರೆ ನಾನೊಂದು ಹಾಡು ಹೇಳ್ತೀನಿ, ನೀವು ಯಾವ್ದು ಯಾವ ನಾವು ನಮ್ಗೆ ಇದು ಬರ್ಬೇಕಾದ್ರೆ ಎನರ್ಜಿ ಬರ್ಬೇಕಾದ್ರೆ ಫಸ್ಟ್ ಇದು ನಕ್ಕ ನಕ್ಕ ಇದು ಯೋಗದಲ್ಲೇ ಬರುತ್ತೆ. ನೀವು ಯಾವ ಯೋಗ ಮಾಡೋದು ಅದನ್ನ ಅನುಕರಣೆ ಮಾಡಿ ಕೂತಲ್ಲಿದೆ. ಝಕ್ ನಕ್ಕ ನಕ್ಕ ದಿಮ್ ಝಕ್ ನಕ್ಕ ನಕ್ಕ ದಿಮ್, ಕಾಲಿಂದ ಅನುಕರಣೆ ಮಾಡಿ. ಝಕ್ ನಕ್ಕ ನಕ್ಕ ದಿಮ್ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಂ. ಇದಕ್ಕೆಲ್ಲ ಆರಾಗುತ್ತೆ. ಝಕ್ ನಕ್ಕ ನಕ್ಕ ಧಿಂ. ಮನಸ್ಸು ಕಣ್ಣು ಮುಚ್ಕೊಳ್ಳಿ, ಅದನ್ನ ಉಸಿರನ್ನು ಕೇಳಿ, ನಿಮ್ಮ ಉಸಿರ ಮೇಲೆ ಗಮನ ಇರಲಿ. ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಂ. ಝಕ್ ನಕ್ಕ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಂ. ದೇವಿ ನಿಮ್ಮ ಪಾದ ಪೂಜೆ ಮಾಡುವೆನು ನಾನು ಇಂದು, ದೇವಿ ನಿಮ್ಮ ಪಾದ ಪೂಜೆ ಮಾಡುವೆನು ನಾನು ಇಂದು. ಭಾವ ಪೂಜೆಯಿಂದ ನಾನು ಆತನನ್ನು ತಿಳಿಯುವುದೇನು, ಭಾವ ಪೂಜೆಯಿಂದ ನಾನು ಆತನನ್ನು ತಿಳಿಯುವುದೇನು. ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಂ. ತಮ್ಮಗಳ ಜ್ಞಾನವನ್ನು, ತಮ್ಮಗಳ ಜ್ಞಾನವನ್ನು ಆತ್ಮ ಕಡೆಗೆ ಮನಸ್ಸನ್ನು ನಿಲ್ಲಿಸಬೇಕು, ಓ ಮನಸ್ಸನ್ನು ನಿಲ್ಲಿಸಬೇಕು. ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಂ. ಹೃದಯ ಮಂದಿರದಲ್ಲಿ ಮನಸ್ಸನ್ನು ಹಿಡಿಯಬೇಕು, ಹೃದಯ ಮಂದಿರದಲ್ಲಿ ಮನಸ್ಸನ್ನು ಹಿಡಿಯಬೇಕು. ಉಸಿರಿನ ಏರಿಳಿತ ಮಾಡಬೇಕು, ಉಸಿರಿನ ಏರು ಇಳಿತ ಮಾಡಬೇಕು. ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಂ. ತಮ್ಮಗಳ ದೇಹದ ಅಂಗಾಂಗಗಳಲ್ಲಿ, ತಮ್ಮಗಳ ದೇಹದ ಅಂಗಾಂಗಗಳಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಬೇಕು, ಮನಸ್ಸನ್ನು ಸ್ಥಿರಗೊಳಿಸಬೇಕು. ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಂ. ಉಂಗುಷ್ಟದಿಂದ ನೆತ್ತಿಯವರೆಗೆ, ಉಂಗುಷ್ಟದಿಂದ ಕಾಲಿನ ಉಂಗುಷ್ಟದಿಂದ ನೆತ್ತಿಯವರೆಗೆ ಯೋಗ ಅಭ್ಯಾಸವನ್ನು ಮಾಡಬೇಕು, ಉಸಿರಿನ ಓಡಾಟ ಮಾಡಬೇಕು. ನಮ್ಮ ದೇಹದಲ್ಲಿ, ನಮ್ಮ ದೇಹದಲ್ಲಿ ಉಸಿರಿನ ಓಡಾಟ ಮಾಡಬೇಕು. ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಂ. ಹೊಸ ಹೊಸ ಕಾಯಿಲೆಗಳು ಮಾಯವಾಗುತ್ತಿರುವುದು, ಹೊಸ ಹೊಸ ಕಾಯಿಲೆಗಳು ಮಾಯವಾಗುತ್ತಿರುವುದು ಈ ಯೋಗ ಪ್ರತಿದಿನ ಮಾಡಬೇಕು ಮಾಡಬೇಕು. ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್ಕ ಧಿಂ ಝಕ್ ನಕ್ಕ ನಕ್. ಜೈ ಜಿನೇಂದ್ರ.
ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಈಗ ಅಡ್ಕೋಡು ಮನೆತನದ ಇತಿಹಾಸದ ಬಗ್ಗೆ ಇತಿಹಾಸ ಸಂಶೋಧಕರಾದ ಪಾಂಡುರಂಗ ಸರ್ ಅವರು ಒಂದೆರಡು ಮಾತುಗಳನ್ನ.
ಈ ನಾನು ನಿಂತಿರೋ ನೆಲದ ಬಗ್ಗೆ ಮಾತಾಡಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಯಾಕೆಂದ್ರೆ ಸರಿಸುಮಾರು 600 ವರ್ಷಗಳ ಹಿಂದಿನ ಮನೆತನ ಅಲ್ಲಿ ನಾನು ನಿಂತು ಅಲ್ಲೇ ಅವರ ಇತಿಹಾಸದ ಬಗ್ಗೆ ಮಾತಾಡ್ತೀನಿ, ನನಗಂತೂ ಬಹಳ ಖುಷಿ ಆಗ್ತದೆ. ಈ ಅಡಕೋಡು ಐತಿಹಾಸಿಕ ಮನೆತನ ಸರಿಸುಮಾರು 600 ವರ್ಷಗಳ ಹಿಂದಿನ ಮನೆತನ. ಈ ಅಡಕೋಡು ಮನೆತನದ ಪದ್ಮರಾಜ ಹೆಗಡೆ ಅವರು ನನಗೆ ಹೇಳಿದ್ದ ಪ್ರಕಾರ ನಮ್ಮ ಮಾವಿನಕೆರೆ ಗ್ರಾಮದ ಗ್ರಾಮ ವೆರ್ಗಡೆಯಾಗಿ ಇತಿಹಾಸದಲ್ಲಿ ಅವರು ಈ ಮನೆತನ ಅಂದ್ರೆ ಗ್ರಾಮ ವೆರ್ಗಡೆ ಅಂದ್ರೆ ಗ್ರಾಮದ ಆಡಳಿತವನ್ನ ಮಾಡ್ತಕ್ಕಂಥ ಹೆಗಡೆ ಮನೆತನಾಗಿ ಈ ಮನೆತನ ಗುರುತಿಸಿಕೊಂಡಿದೆ. ನಮ್ಮ ಕಳಸದ ಜಗನ್ನಾಥ ರಸ್ತೆ, ಕಳಸ ಸೀಮೆ ಬಸದಿಗೆ ಯಾವುದೇ ಭಟ್ಟಾರಕರು ಬಂದಾಗ ಅವರಿಗೆ ಟಿಂಚಿಯನ್ನ ಮತ್ತೆ ಶಿರೋಧಾರಣವನ್ನು ಮಾಡ್ತಂತ ಅಧಿಕಾರ ಇವರಿಗೆ ಮಾತ್ರ ಇತ್ತು. ಇದು ಕೂಡ ನಮ್ಮ ಪದ್ಮರಾಜ ಹೆಗಡೆ ಅವರು ನನಗೆ ಮೌಖಿಕವಾಗಿ ಸಂದರ್ಶನ ಹೇಳಿದರು.
ಒಂದು ಆಸೆ ಇಂದು ಇಲ್ಲಿಯ ಸ್ಥಳ ಸಾನ್ನಿಧ್ಯ ಎಲ್ಲ ದೇವರು ಕೈಗೂಡಿಸಿದ್ದಾನೆ. ಆಕೆಯನ್ನು ಕೂಡ ಗೌರವದಿಂದ ನಮಸ್ಕರಿಸುತ್ತಾ ಹಾಗೂ ನನ್ನ ಎಲ್ಲ ಪರಿಷತ್ತಿನ ಎಲ್ಲ ಸದಸ್ಯರೇ, ಪತ್ರಕರ್ತರೇ ಹಾಗೂ ಪುಟಾಣಿ ಮಕ್ಕಳೇ, ಬಹುಶಃ ಒಂದು 7-8 ವರ್ಷದ ಹಿಂದೆ ಪ್ರಬೋಧಿನಿ ಶಾಲೆಯಲ್ಲಿ ಯೋಗ ತರಗತಿ ಆಗ್ತಾ ಇತ್ತು. ನಾನು ಆ ಯೋಗ ತರಗತಿಯಲ್ಲಿ ಪಾಲ್ಗೊಂಡಿದ್ದೆ. ಅಲ್ಲಿ ನಾನು ಕೂತು ಹಿಂದೆ, ಯಾಕಂದ್ರೆ ನನಗೆ ಯೋಗ ಮಾಡಲಿಕ್ಕೆ ತುಂಬಾ ಬರಲ್ಲ, ಆ ಕೆಲವು ಆಸನಗಳು ತುಂಬಾ ಬರಲ್ಲ ನನಗೆ. ನನ್ನ ಬಗ್ಗೆ ನನಗೆ ಮುಜುಗರ, ಹಿಂದ್ಗಡೆಯಿಂದ ನೋಡಿದವರು ನನ್ನನ್ನು ನೋಡಿ ಖಂಡಿತ ನಗಾಡ್ತಾರೆ ಅಂತ ಹೇಳಿ ನನಗೆ ಗೊತ್ತಿತ್ತು. ಹಾಗಾಗಿ ನಾನು ಹಿಂದೆ ಕೂತಿದ್ದೆ. ಬಹಳ ಮುಂದಿನ ಸಾಲಿನಲ್ಲಿ ಅಂಜನಾ ದೇವಿಯವರು ಕೂತಿದ್ರು. ಅವರ ಯೋಗ ಆಸನಗಳನ್ನು ಕಂಡಾಗ ನಿಜವಾಗ್ಲೂ ನಾನು ಮೂಕ ವಿಸ್ಮಿತಳಾದೆ. ಯಾಕಂತ ಹೇಳಿದ್ರೆ ನಾನು ನನ್ನ ವಯಸ್ಸೇನು, ಅವರ ವಯಸ್ಸೇನು, ಅವರು ಈ ವಯಸ್ಸಿನಲ್ಲಿ ಎಷ್ಟು ಚೆನ್ನಾಗಿ ತನ್ನ ದೇಹವನ್ನು ಕಾಪಾಡಿಕೊಂಡಿದ್ದಾರೆ, ನಮ್ಗೆ ಯಾಕೆ ಸಾಧ್ಯ ಇಲ್ಲ ಅಂತ ಅನಿಸ್ತು ಅವರನ್ನು ಅವತ್ತು ನೋಡಿದಾಗ. ನನಗೆ ಆಗ ಗೊತ್ತಾಯಿತು ಇವರು ಯೋಗ ಸಾಧಕಿ ಇರಬೇಕು. ಹಾಗಾಗಿ ನಾನು ಬಹಳಷ್ಟು ಜನರ ಹತ್ರ ತಿಳ್ಕೊಂಡೆ, ಅವರು ಯಾರು, ಎಲ್ಲಿಯವರು ಅಂತ ತಿಳ್ಕೊಂಡೆ. ಆಗ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರಲಿಲ್ಲ. ಬಹುಶಃ ಗ್ರಾಮ ಪಂಚಾಯತ್ ಸದಸ್ಯರಾದ ಮೊದಲು 2014 ಅಥವಾ 15 ಇರ್ಬೋದು. ತಿಳ್ಕೊಂಡಾಗ ಈ ಮನೆತನದವರು, ಅವರು ಯೋಗ ಸಾಧಕಿ ಅನ್ನೋದು ತಿಳಿಯಿತು.
ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿದಾಗ ಯೋಗ ದಿನಾಚರಣೆ ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಬಂದಾಗ ನನಗೆ ತುಂಬ ಸಲ ಅವರ ಮುಂದೆ ನಿಂತು ನಾವೊಂದು ಯೋಗ ದಿನಾಚರಣೆಯ ಕಾರ್ಯಕ್ರಮ ಮಾಡಿ ಅವರ ಬಾಯಿಂದ ನಾಲ್ಕು ಮಾತು ಕೇಳಬೇಕು ಅಂತ ಯೋಚನೆ ಇತ್ತು. ವೈ ಪ್ರೇಮ್ ಕುಮಾರ್ ಅವರನ್ನು ನಾನು ಕಾಲೇಜಿನ ಎಲ್ಲ ಕಾರ್ಯಕ್ರಮಗಳಲ್ಲಿ ನೋಡಿರೋದ್ರಿಂದ ನನಗೆ ಅವರು ಮತ್ತೆ ಇವರು, ಅವರು ನಮ್ಮ ಪರಿಷತ್ತಿನ ಸದಸ್ಯರು, ಒಂದೇ ವೇದಿಕೆಯಲ್ಲಿ ನಾವೆಲ್ಲರೂ ಚಂದ ಒಟ್ಟುಗೂಡಿದಾಗ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಆಗಬಹುದು ಅಂತ ಅನಿಸಿ ಅಧ್ಯಕ್ಷರಾದ ಅಜಿತಣ್ಣನ ಹತ್ರ ಈ ಮಾತನ್ನು ಪ್ರಸ್ತಾಪ ಮಾಡಿದಾಗ ಈ ಮನೆತನದ ಎಲ್ಲರನ್ನೂ ಕೂಡ, ಹಿರಿಯರನ್ನು ಅಥವಾ ವೀರೇಂದ್ರ ಹೆಗ್ಡೆಯವರನ್ನು ಅವರನ್ನು ಸಂಪರ್ಕಿಸಿ ಇಂದಿನ ಒಂದು ಚಂದದ ಈ ಒಂದು ಸಮಯವನ್ನು ನಮಗೆ ಕೈಗೂಡಿಸಿಕೊಟ್ಟಿದ್ದಾರೆ. ಇಲ್ಲಿಗೆ ಬಂದಾಗಲೇ ನಮಗೆ ಒಂಥರ ಪಾಸಿಟಿವ್ ವೈಬ್ರೇಷನ್ ಅಂತ ಹೇಳಿದ್ರೆ ಇಲ್ಲಿಯ ಒಂದು ವಾತಾವರಣ, ಇಲ್ಲಿಯ ಮನೆಯ ಎಲ್ಲ ವಿನ್ಯಾಸಗಳು ಅಥವಾ ನಾವು ಕೂತಂತಹ ಮರದ ಕುರ್ಚಿಗಳು ಎಲ್ಲವೂ ಕೂಡ ನಮ್ಮ ಬದುಕಿನಲ್ಲಿ ನಾವು ಹಿರಿಯರಿಂದ ಕೂಡ ಇದೇ ರೀತಿ ಬದುಕಿದ್ದೇವೆ, ಇದೇ ರೀತಿ ಈ ಒಂದು ಮನೆತನ ಇತ್ತು, ಈ ಮನೆತನದಲ್ಲಿ ಇಂತಹ ಯೋಗ ಸಾಧಕಿ ಒಂದು ಇದ್ದಾರೆ ಅನ್ನೋದು ನನಗೆ ಬಹಳಷ್ಟು ನನಗೆ ಹೆಮ್ಮೆ ಮತ್ತು ಖುಷಿ ಅನ್ನಿಸ್ತು. ಎಲ್ಲಕ್ಕಿಂತ ಅವರ ಇಂದಿನ ಮಾತು, ಅವರು ಹೇಳಿದಂತಹ ಒಂದು ಹಾಡು ಆ ಕ್ಷಣದಲ್ಲೇ ನಾವೆಲ್ಲರೂ ಎದ್ದು ಕುಣಿಯುವಂತೆ ಮಾಡಿತ್ತು. ನಮ್ಮ ದೇಹದಲ್ಲಿ ಆ ಒಂದು ಸಕಾರಾತ್ಮಕವಾದಂತಹ ವೈಬ್ರೇಷನ್ ಅನ್ನ ಅವರ ಹಾಡು ನಮಗೆ ನೀಡಿತ್ತು. ಹೋದ ಒಂದೆರಡು ವರ್ಷದ ಹಿಂದೆ ನಾನು ಇಲ್ಲಿ ಒಂದು ಚಂದದ ಸೀರೆ ಉಟ್ಕೊಂಡು ಅಲ್ಲಿಂದ ಹೊರಗಡೆ ಬರ್ತಿದ್ದೆ. ಇವರು ಅಲ್ಲಿಂದ ನೋಡೋದು ನನ್ನನ್ನು, ನೀವು ನಮ್ಮ ಮನೆ ಹೆಗಡೆ ತರನೇ ಕಾಣಿಸ್ತಾ ಇದ್ದೀರಿ, ಬಾರಿ ಚಂದ ಇದ್ದೀರಿ ಅಂತ ಹೇಳಿದ್ರು. ನಿಮ್ಮ ವ್ಯಕ್ತಿತ್ವ, ನಿಮ್ಮ ನಡವಳಿಕೆ, ನಿಮ್ಮ ನಡತೆ, ನೀವು ನಡೆಯುವಂಥದ್ದು ಚಂದ, ಬಾರಿ ಚಂದ ಇದೆ. ನಿಜವಾಗ್ಲೂ ನನಗೆ ಅವರಿಗೆ ನನ್ನ ಪರಿಚಯ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಅವರಿಗೆ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಪರಿಚಯ ಇತ್ತು. ಅವರ ಆಶೀರ್ವಾದ ಕೇಳಿದೆ, ಯಾಕಂದ್ರೆ ನಮಗೆ ಅವರ ಆಗಲೇ ಯೋಗ ಸಾಧಕಿ ಅನ್ನೋದು ಗೊತ್ತಿತ್ತು. ಅಮ್ಮ, ಬಹುಶಃ ನಿಮ್ಮೆಲ್ಲ ನಿಮ್ಮ ಆಶೀರ್ವಾದ ನಮ್ಮೆಲ್ಲರಿಗೂ ಇವತ್ತು ಸಂದಾಯವಾಗಿದೆ. ಹಾಗಾಗಿ ನಿಮಗೆಲ್ಲರಿಗೂ ನಿಮಗೆ ನಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾಗಿ ನಿಮಗೆ ಆಶೀರ್ವಾದ ನೀಡ್ತಾ ಇದ್ದೇನೆ.
ಮಹಿಳಾ ಘಟಕದ ಅಧ್ಯಕ್ಷರಾದ ಧನ್ಯವಾದಗಳು. ಅಂತಹ ಅಂಜನಾದೇವಿ ಅಮ್ಮನವರಿಗೆ ಪರಿಷತ್ತಿನ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಹೇಳ್ಕೊಂಡು ವೇದಿಕೆ ಮೇಲಿರುವ ಎಲ್ಲರನ್ನು ಕೇಳ್ತಾ ಇದ್ದೇವೆ.
ಬನ್ನಿ, ಎಲ್ಲ ಬನ್ನಿ, ಎಲ್ಲರೂ ಬನ್ನಿ.
ಪ್ರೇಮ್ ಕುಮಾರ್ ಅವರೇ ಹಾಗೂ ನನ್ನ ಮಿತ್ರ ಸದಸ್ಯರೇ, ಈ ದಿನ ನಾವು ಯೋಗ ದಿನಾಚರಣೆಯನ್ನು ಅಡಗೋಡು ಮನೆಯಲ್ಲಿ ಆಚರಿಸಬೇಕು ಅಂತೇಳಿ ಸುಜಾತನವರು ತಿಳಿಸಿದರು. ಇದೇ ಪ್ರಕಾರವಾಗಿ ವೀರೇಂದ್ರ ಅವರನ್ನು ಕೇಳಿದಾಗ ಸಂತೋಷ ಅವರು ನಾನು ಇರ್ತೀನಿ ಅಂತ ಹೇಳಿದ್ರು. ಕಾರಣ ಅಂತ ಈಗ ಸಹ ಬರ್ತಾ ಇದ್ದೀನಿ, ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿದ್ರು. ಕಾರಣಾಂತರವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಪೂರ್ವ ತಯಾರಿಯನ್ನು ಮಾಡಿ ಅವರೆಲ್ಲ ತುರ್ತು ಕಾರ್ಯಕ್ರಮದಲ್ಲಿ ಹೊರಗಡೆ ಹೋಗಿದ್ದಾರೆ. ನಮ್ಮ ಜಾನಪದ ಸಾಹಿತ್ಯ ಪರಿಷತ್ತು ಯೋಗ ಮಾನ್ಯ ನಾಯಕ ನರೇಂದ್ರ ಮೋದಿಯವರ ಹಮ್ಮಿಕೊಂಡು ಬಂದಂತಹ ವಿಶ್ವ ಯೋಗ ದಿನಾಚರಣೆಯ 11ನೇ ವರ್ಷದ ದಿನಾಚರಣೆಯನ್ನು ನಾವು ಎಲ್ಲ ಕಡೆ ಆಚರಿಸಿದೆವು. ನಾವು ಸಹ ಆಚರಿಸಬೇಕಿತ್ತು. ಆ ದಿನ ಕಾರಣಾಂತರದಿಂದ ಮುಂದಿನ ದಿನಗಳಲ್ಲಿ ಆಚರಿಸೋಣ ಅಂತ ಹೇಳಿದ್ವಿ. ಈ ರೀತಿಯಾಗಿ ಹಾಗಾಗಿ ಅಡಕೋಡು ಮನೆತನ ನಾವು ಆರಿಸಿಕೊಂಡ್ವಿ. ಯೋಗಕ್ಕೆ ಉದಾಹರಣೆ ಅನಿಲಾದೇವಿಯವರು ಕೊಡ್ಬೋದು. ಯಾಕಂದ್ರೆ ಅವರು ಯಾವಾಗಲೂ ಸಹ ಒಂದು ಜಿಂಕೆಯ ರೀತಿಯಲ್ಲಿ ಓಡಾಡ್ತೀವಿ. ನಾನು ಮನೆಗೆ ಪೂಜೆ ಬರ್ತಿದ್ದೆ, ಅವರೇನು ಯಾವ ಕಾರ್ಯಕ್ಕೆ ಬಂದರೂ ನಿಧಾನ ನಡ್ಕೊಂಡು ಹೋಗಿ ಅಭ್ಯಾಸನೇ ಇಲ್ಲ, ಓಡ್ತಾನೆ ಇರ್ತಕ್ಕಂಥದ್ದು. ಅವರು ಯಾವುದೇ ಕೆಲಸ ಕಾರ್ಯಗಳು ಓಡಿ ಓಡಿ ಗುರಿತು ಈಗ ಬಂದೆ ಅಂತೇಳಿ ಓಡಿ ಹೋಗ್ತಕ್ಕಂಥ ಒಂದು ರೀತಿಯ ಚಿಗುರು ರೀತಿಯಲ್ಲಿ ಅವರು ಯಾವಾಗಲಿದ್ರು, ಯಾವಾಗಲೂ ಲವಲವಿಕೆಯಲ್ಲಿ ಇರ್ತಕ್ಕಂಥದ್ದು ಅವರ ಗುಣ. ಅವರು ತಿಳಿಸಂಗೆ ಅವರು ಏನು ಯೋಗ ಅದನ್ನು ಮಾಡಿಕೊಂಡ್ರ ಆ ಯೋಗದಿಂದ ಅವರು ಪ್ರತಿದಿನ ಈ ರೀತಿ ಲವಲವಿಕೆಯ ಜೀವನವನ್ನು ಮಾಡಿಕೊಂಡು ಬಂದಿದ್ದೇನೆ. ಹಲವಾರು ನಾನು ನೋಡಿದಂಗೆ ಹಲವಾರು ಕಾಯಿಲೆಗಳನ್ನು ಬಂದು ಗೆದ್ದಿರ್ತಕ್ಕಂಥ ಧೀರ ಮಹಿಳೆ ಅವರು. ಅವರ ಯೋಗವೇ ಅವರಿಗೆ ಈ ಆರೋಗ್ಯ ಭಾಗ್ಯವನ್ನು ಕರುಣಿಸಿರ್ತಕ್ಕಂಥ ಸತ್ಯವನ್ನು ಅವರು ಇವತ್ತು ನಮ್ಮೆಲ್ಲರ ಮುಂದೆ ಹೇಳಿದ್ದಾರೆ. ಅವರಿಗೆ ದೇವರು ಆಯುರ ಆರೋಗ್ಯ, ಅವರ ಮನೆತನ ದೇವತಕ್ಕಂಥ ಭಾರತ ಸ್ವಾಮಿ ಮತ್ತು ಮಹಾಮಾತೆ ಪದ್ಮದೇವಿಗೆ ಅವರಿಗೆ ಆಯುರ ಆರೋಗ್ಯವನ್ನು ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ, ಇಂದಿನ ಯೋಗ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರೀತಿಯ ಸದಸ್ಯರೇ, ಮುಂದೆಯೂ ಸಹ ನಿಮ್ಮಗಳ ಸಹಕಾರ ಇದೇ ಥರ ಇರಲಿ. ನಮ್ಮ ಜಾನಪದ ಪರಿಷತ್ತು ಕೇವಲ ಜಾನಪದಕ್ಕೆ ಕಲೆಗೆ ಮಾತ್ರ ಸೀಮಿತವಾಗಿದೆ. ಕನ್ನಡಕ್ಕೆ ಬರ್ತಕ್ಕಂಥ ಕಂಟಕಗಳ ಸಮಯದಲ್ಲಿ ಸಹ ನಾವು ಪರಿಷತ್ತಲ್ಲಿ ಇದ್ದೇವೆ, ಕನ್ನಡದ ಜೊತೆಯಲ್ಲಿ ಇದ್ದೇವೆ ಅಂತ. ಯಾಕಂದ್ರೆ ಸುಮಾರು ಉದಾಹರಣೆಗಳು ನಡೆದು, ತಮಿಳುನಾಡಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ, ಇಂಥ ಸಮಯದಲ್ಲೂ ಸಹ ಸಾಕಷ್ಟು ಕಾರ್ಯಕ್ರಮ ನಡೆದು, ಆ ಕಾರ್ಯಕ್ರಮದಲ್ಲಿ ನಾನು ಮತ್ತೆ ಶರೀಫ್ ಸುಜಾನಂದ ಭಾಗವಹಿಸಿಬಿಟ್ರೆ ಯಾವ ಸದಸ್ಯರು ಅದರಲ್ಲಿ ಕಾಣಿಸ್ಕೊಳ್ಳಿಲ್ಲ. ಕೇವಲ ಸಾಂಸ್ಕೃತಿಕ ಪತ್ರಕರ್ತ ಸುಧೀಶ್ ಅವರು ಸಹ ನಮ್ಮ ಜೊತೆ.
ನಾವು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಮ್ಮ ಸಂಘವನ್ನು ಅಳವಡಿಸಿಕೊಳ್ಳದೆ ಇತರ ಸಾಮಾಜಿಕ ಜೀವನದಲ್ಲಿ ಊರಿನಲ್ಲಿ ಆಗಿರ್ತಕ್ಕಂಥ ಆಗು ಹೋಗುಗಳಿಗೆ, ಕನ್ನಡಕ್ಕೆ ಬರ್ತಕ್ಕಂಥ ಆಪತ್ತುಗಳ ಸಮೇತ ನಾವು ಭಾಗಿಯಾಗಬೇಕು, ಕನ್ನಡದ ಧ್ವನಿ ಆಗಬೇಕು ನಾವು. ಅವಾಗೆ ಆಗಲೇ ನಮ್ಮ ಜಾನಪದ ಪರಿಷತ್ತಿನ ನಿಜವಾದ ಅರ್ಥವಾಗ್ತದೆ. ಅರ್ಥವಾಗಿ ನಾವು ಈ ಸಂಘವನ್ನು ಸ್ಥಾಪಿಸಲಿಕ್ಕೆ ಒಂದು ಸಾರ್ಥಕತೆ ಬರ್ತದೆ. ಮುಂದೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಭಾಗವಹಿಸಿ ನಿಮ್ಮೆಲ್ಲರ ಸಹಕಾರ ಇದೇ ರೀತಿಯಾಗಿರಲಿ ಅಂತ ಹೇಳಿ, ಮತ್ತು ಈ ದಿನ ನಮಗೆ ಇಲ್ಲಿ ಕಾರ್ಯಕ್ರಮ ನಡೆಸಲು ಅವಕಾಶ ಮಾಡಿಕೊಟ್ಟಂತ ಅಂಜನಾ ದೇವಿಯವರಿಗೂ, ಅವರ ಪುತ್ರ ವೀರೇಂದ್ರ ಹೆಗಡೆಯವರಿಗೂ ಮತ್ತು ಅವರ ಮನೆಯವರೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ವೀರೇಂದ್ರ ಅವರಿಗೂ ಸಹ ನಾವು ಸನ್ಮಾನಿಸ.